ನಮಸ್ಕಾರ, Karnataka.inಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ಇವತ್ತು ಕ್ರಿಕೆಟ್ನ ಅಪ್ಡೇಟ್ಗಳು ಏನು ಅನ್ನೋದನ್ನ ನಿಮಗೆ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ South Africa Champions of Legends ಲೀಗ್ನಲ್ಲಿ champion ಆಗಿ ಹೊರಹೊಮ್ಮಿದೆ. ABD Villiers ಅವರ ನಾಯಕತ್ವದಲ್ಲಿ ಪಾಕಿಸ್ತಾನವನ್ನ ಸೋಲಿಸೋ ಮೂಲಕ ಫೈನಲ್ ಅಲ್ಲಿ ಈಗ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ. ಏನು ಪಾಕಿಸ್ತಾನ ಕೊಟ್ಟಂತಹ 195 ರನ್ಗಳ ಟಾರ್ಗೆಟ್ ಅನ್ನ ಕೇವಲ 16.5 ಓವರ್ಗಳಲ್ಲೇ ಮುಕ್ತಾಯ ಮಾಡೋ ಮೂಲಕ 9 ವಿಕೆಟ್ಗಳ ಗೆಲುವನ್ನು ಸಾಧಿಸಿ ಈಗ ಸೌತ್ ಆಫ್ರಿಕಾ ಚಾಂಪಿಯನ್ ಆಗಿದೆ. ಇನ್ನು ಸೌತ್ ಆಫ್ರಿಕಾ ಪರ ನಮ್ಮ ABD ಅವರು ಅದ್ಭುತವಾದಂತಹ ಸೆಂಚುರಿಯನ್ನು ಹೊಡೆದ್ರು. ರಿಟೈರ್ಡ್ ಆದ್ರೂ ಕೂಡ ಅದು ವಯಸ್ಸಿನ ರಿಟೈರ್ಡ್, ಆದ್ರೆ ನನ್ನ ಕ್ರಿಕೆಟ್ಗೆ ಯಾವತ್ತೂ ರಿಟೈರ್ಡ್ ಇಲ್ಲ ಅನ್ನೋದನ್ನ ಮತ್ತೆ ತೋರಿಸಿದ್ದಾರೆ ABD. ABD ಫ್ಯಾನ್ಸ್ಗಳಿಗಂತೂ ನಿನ್ನೆ ಹಬ್ಬದ ಊಟ ಇತ್ತು ವೀಕೆಂಡ್ ಪ್ರಯುಕ್ತ. ಕೇವಲ 47 ಬಾಲ್ಗಳಲ್ಲಿ ಸೆಂಚುರಿ ಹೊಡೆದಿದ್ರು. 60 ಬಾಲಲ್ಲಿ 120 ರನ್ ಹೊಡೆದಿದ್ದಾರೆ, 11 ಫೋರ್ಗಳನ್ನ ಹೊಡೆದಿದ್ದಾರೆ, 7 ಸಿಕ್ಸರ್ಗಳನ್ನ ಹೊಡೆದಿದ್ದಾರೆ. ಅವರ ನಾಯಕತ್ವದಲ್ಲಿ ಇದೀಗ World Champions of Legends ಲೀಗ್ನ 2025ರ ಟ್ರೋಫಿಯನ್ನ ಎತ್ತಿ ಹಿಡಿದಿದ್ದಾರೆ. ಸೆಲೆಬ್ರೇಷನ್ ಅಂತೂ ಅದ್ಭುತವಾಗಿ ಮಾಡಿದ್ರು. ಈಗಾಗಲೇ ಒಂದು ವೈರಲ್ ಆಗಿರುವಂತಹ ಏನು ಒಂದು ದೋಣಿ ಇದರಲ್ಲಿ ಒಬ್ಬ ಹುಡುಗ ಹಿಂಗೆಲ್ಲ ಆಕ್ಷನ್ ಮಾಡ್ಕೊಂಡು ಏನು ಒಂದು ವಿಡಿಯೋ ವೈರಲ್ ಆಗಿದೆ, ಆ ರೀತಿಯಲ್ಲೆಲ್ಲ ಸೆಲೆಬ್ರೇಷನ್ ಮಾಡಿ ತುಂಬಾನೇ ಸಂತೋಷ ಪಡ್ತಿದ್ದಾರೆ. ಒಂದ್ ರೀತಿಯಲ್ಲಿ ಆ ಕಡೆ ಸೌತ್ ಆಫ್ರಿಕಾ ಫ್ಯಾನ್ಸ್ಗಳು ಫುಲ್ ಖುಷಿಯಾಗಿದ್ರೆ, ಈ ಕಡೆ ABD ಫ್ಯಾನ್ಸ್ಗಳು ಸಹ ಸಖತ್ತು ಖುಷಿಯಾಗಿದ್ದಾರೆ. ABD ಆಟ ನೋಡ್ಬಿಟ್ಟು ಮತ್ತೆ ABD IPL ಬಂದ್ಬಿಡಿ, ಮತ್ತೆ ನಿಮ್ಮ ಆಟವನ್ನ ಇನ್ನಷ್ಟು ತುಂಬ್ಕೋತೀವಿ ಅನ್ನೋ ಒಂದು ಮಾತುಗಳನ್ನ ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ಸೌತ್ ಆಫ್ರಿಕಾ ಈಗ ABD ನಾಯಕತ್ವದಲ್ಲಿ ಚಾಂಪಿಯನ್ ಆಗಿದೆ. ಇದು ಒಂದು ಅಪ್ಡೇಟು. ಇನ್ನು ಎರಡನೇ ಅಪ್ಡೇಟ್ ಅಂದ್ರೆ ನಾಲ್ಕನೇ ಟೆಸ್ಟ್ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಕುತೂಹಲ ಘಟ್ಟಕ್ಕೆ ಬಂದು ತಲುಪಿದೆ. Team India ಅದ್ಭುತವಾದಂತಹ ಬೌಲಿಂಗ್ ಮಾಡಿ ನಾಲ್ಕನೇ ಟೆಸ್ಟ್ನ ಮೊದಲನೇ ಇನ್ನಿಂಗ್ಸಲ್ಲಿ ಇಂಗ್ಲೆಂಡ್ನ ಕಟ್ಟಿ ಹಾಕಿತ್ತು. ಈಗ ಇಂಗ್ಲೆಂಡಿಗೆ ಒಂದು ಬಿಗ್ ಟಾರ್ಗೆಟ್ ಅನ್ನ ಕೊಟ್ಟಿದೆ. ಬಿಗ್ ಟಾರ್ಗೆಟ್ ಅನ್ನ ಏನೋ ಕೊಟ್ಟಿದೆ. ಇವತ್ತೇನಾದ್ರೂ ಒಂದು ಅದ್ಭುತವಾದ ಬೌಲಿಂಗ್ ಅನ್ನ ಮಾಡಿದ್ರೆ ಖಂಡಿತವಾಗ್ಲೂ Team India ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆ ಮೂಲಕ ಸರಣಿಯನ್ನ ಸಮಬಲ ಮಾಡ್ಕೊಳ್ಳುತ್ತೆ. ನಿನ್ನೆ ಇನ್ನೇನು ಮ್ಯಾಚ್ ಮುಗಿಯೋಕ್ಕೆ 2 ಬಾಲ್ಗಳಿತ್ತು. ನಿನ್ನೆ ಸೆಷನ್ ನಾಲ್ಕನೇ ಸೆಷನ್ ಮುಗಿದು ಡೇ 4 ಮುಗಿಯೋದಕ್ಕೆ ಇನ್ನು 2 ಬಾಲ್ ಇತ್ತು. ಅವಾಗ ಸಿರಾಜ್ ಒಂದು ವಿಕೆಟ್ ಪಡೆಯೋ ಮೂಲಕ ಇಂಗ್ಲೆಂಡಿಗೆ ಒಂದು ದೊಡ್ಡ ಆಘಾತವನ್ನು ನೀಡಿದ್ದಾರೆ. 50 ರನ್ನಿಗೆ ಒಂದು ವಿಕೆಟ್ ಹೋಗಿದೆ ಅವ್ರದ್ದು. ನೋ ಲಾಸಲ್ಲಿ ನಿನ್ನೆ ಮ್ಯಾಚನ್ನು ಮುಗಿಸ್ಬೇಕು ಅನ್ನೋ ಒಂದು ಪ್ಲಾನಲ್ಲಿ ಇಂಗ್ಲೆಂಡ್ ಇತ್ತು. ಆದರೆ ಟೀಮ್ ಇಂಡಿಯಾದ ಬೌಲರ್ ಸಿರಾಜ್ ಅದಕ್ಕೆ ಎಡವು ಮಾಡಿಕೊಟ್ಟಿಲ್ಲ. ಒಂದು ವಿಕೆಟ್ ಪಡೆದು ಈಗ ಒಂದಿಷ್ಟು ಸಂಕಷ್ಟ ಎದುರಾಗೋ ರೀತಿಯಲ್ಲಿ ಮಾಡಿದ್ದಾರೆ. ನೋಡೋಣ ಇವತ್ತು Team India ಪ್ಲೇಯರ್ಗಳು ಯಾವ ರೀತಿಯಲ್ಲಿ ಬೌಲಿಂಗನ್ನು ಮಾಡಿ ಇಂಗ್ಲೆಂಡನ್ನು ಕಟ್ಟಿ ಹಾಕಿ ನಾಲ್ಕನೇ ಟೆಸ್ಟ್ ಗೆಲ್ತಾರೆ ಅನ್ನೋದನ್ನ ನೋಡೋಣ. ಇನ್ನು ಮೂರನೇ ಅಪ್ಡೇಟ್ ಏನು ಅಂತ ಹೇಳಿದ್ರೆ, ಇನ್ನೇನು ಏಷ್ಯಾ ಕಪ್ ಶುರುವಾಗ್ತಾ ಇದೆ ಮುಂದಿನ ತಿಂಗಳಿನಿಂದ. ಈಗ ಟೀಮ್ ಇಂಡಿಯಾಗೆ ಒಂದು ದೊಡ್ಡ ಸಮಸ್ಯೆ ಉಂಟಾಗಿದೆ. ಹೌದು, ಅದೇನೂ ಅಲ್ಲ, ಆ Team India ದ ಬೌಲಿಂಗ್ ಆಧಾರ ಆಗಿರುವಂತಹ Jasprith bumbra ಬಗ್ಗೆ ಬಿಗ್ ಅಪ್ಡೇಟ್ ಬರ್ತಾ ಇದೆ. ಅದೇನು ಅಂತ ಹೇಳಿದ್ರೆ, Jasprith bumbra ಅವರು ಏಷ್ಯಾ ಕಪ್ ಆಡ್ತಾರಾ ಇಲ್ವಾ ಅನ್ನೋ ಒಂದು ಪ್ರಶ್ನೆ ಈಗ ಎಲ್ಲರಲ್ಲೂ ಮೂಡಿದೆ. ಯಾಕಂತ ಹೇಳಿದ್ರೆ ಇಂಗ್ಲೆಂಡ್ ಸೀರೀಸಲ್ಲಿ 3 ಟೆಸ್ಟ್ ಮಾತ್ರ ಆಡಿದ್ದು, ಈಗ ಕೊನೆ ಮ್ಯಾಚ್ ಸಹ ಅವರು ಆಡ್ತಿಲ್ಲ. ಯಾಕಂತ ಹೇಳಿದ್ರೆ ವರ್ಕ್ ಲೋಡ್ ಪ್ರೆಷರ್ ಇಂದ ಅವರಿಗೆ ರೆಸ್ಟ್ ನೀಡಲಾಗಿದೆ. ಇದೀಗ ಏಷ್ಯಾ ಕಪ್ ಟೂರ್ನಿಯಲ್ಲೂ ಸಹ ಬುಮ್ರಾ ಅವರು ಆಡೋದು ಡೌಟ್ ಅಂತ ಹೇಳಲಾಗ್ತಾ ಇದೆ. ಯಾಕಂತ ಹೇಳಿದ್ರೆ ವರ್ಕ್ ಲೋಡ್ ಪ್ರೆಷರ್ನ ಕಮ್ಮಿ ಮಾಡೋ ದೃಷ್ಟಿಯಿಂದ ಅವರಿಗೆ ತಂಡದಲ್ಲಿ ಸ್ಥಾನ ನೀಡದೆ ಅವರಿಗೆ ಒಂದಿಷ್ಟು ರೆಸ್ಟ್ ಕೊಡೋ ಪ್ರಯತ್ನವನ್ನ BCCI ಮಾಡ್ತಾ ಇದೆ ಅಂತ ಹೇಳಲಾಗ್ತಿದೆ. ಗೊತ್ತಿಲ್ಲ ಏನಾಗುತ್ತೆ ಅಂತೇಳಿ, ಇನ್ನೂ ಸಹ ಟೀಮ್ ಅನೌನ್ಸ್ ಆಗಿಲ್ಲ. ಟೀಮ್ ಅನೌನ್ಸ್ ಆಗೋ ಟೈಮಲ್ಲಿ ಏನಾದರೂ ಬೆಳವಣಿಗೆ ಆಗ್ಬೋದು. ಸದ್ಯಕ್ಕೆ ಬರ್ತಿರುವಂತಹ ಸುದ್ದಿ ಏನು ಅಂತ ಹೇಳಿದ್ರೆ Jasprith bumbra ಅವರು ಏಷ್ಯಾ ಕಪ್ ಆಡೋದಿಲ್ಲ ಅನ್ನೋ ಸುದ್ದಿ ಬರ್ತಾ ಇದೆ. ನೋಡೋಣ ಏನಾಗುತ್ತೆ ಏನು ಅಂತ ಹೇಳ್ಬಿಟ್ಟು ಅದು Team India ದ ಟೀಮ್ ಅನೌನ್ಸ್ ಆದ ಟೈಮಲ್ಲಿ ಅವೆಲ್ಲ ಗೊತ್ತಾಗುತ್ತೆ. ಇದು ಸದ್ಯದ ಅಪ್ಡೇಟು. ಮತ್ತಷ್ಟು ಅಪ್ಡೇಟ್ಗಳ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಫಾಲೋ ಮಾಡ್ತಾ ಇರಿ Karnataka.in.